Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ನೀವು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಇವತ್ತಿನ ವ್ಲಾಗ್ ಏನಂತಂದು ಆಲ್ರೆಡಿ ತಮ್ಲನ್ ನೋಡಿ ಗೊತ್ತಾಗಿರ್ತೈತಿ. ನಮ್ಮ ಚಿನ್ನಿದು 12ನೇ ತಿಂಗಳದು ಫೋಟೋಶೂಟ್ ನೋಡ್ರಿ. 1 ಇಯರ್ ಕಂಪ್ಲೀಟ್ ಆಗಿಬಿಟ್ಟೈತಿ, ಬಟ್ ಟೈಮ್ ಸಿಕ್ಕಿಲ್ಲ 12ನೇ ತಿಂಗಳದು ಫೋಟೋಶೂಟ್ ಮಾಡೋಕೆ. ತಂಗಿ ಗೋವಿಂದ ಮಾಡಕ್ಕಂತಿದ್ಲು, 12 ತಿಂಗಳದ ಫೋಟೋಶೂಟ್ ಮಾಡೋದು ಬೇಡ, ಬರ್ತಡೇ ಆಗಿ ಹೋಗೈತಿಲ್ಲ ಅಂತೇಳಿ. ಸೊ 1ರಿಂದ 12 ಕಂಪ್ಲೀಟ್ ಮಾಡಿದ್ರನ ಅದು ಚಲೋ, ಇಲ್ಲ ಅರ್ಧಂಬರ್ಧ ಆಗತ್ತ ಅಂಥೇಳಿ. ಸೊ ನನ್ನ ಫೋರ್ಸ್ಗೆ ಈಗ ಯಾವುದೋ ಒಂದು ಸಿಂಪಲ್ ಆಗಾದರೂ ಸರಿ ಮಾಡಿದ್ರಾತು ಅಂಥೇಳಿ ಎಲ್ಲ ರೆಡಿ ಮಾಡ್ಕೊಂಡೇವಿ. ಸೊ ಬರ್ರಿ, ಚಿನ್ನಿದು ಫೋಟೋಶೂಟ್ ಎಲ್ಲ ಯಾವ ರೀತಿಯಾಗಿ ಆಗುತ್ತಾ ಅಂಥೇಳಿ ನೋಡೋಣ ಅಂತ. ಎಲ್ಲೂ ಸ್ಕಿಪ್ ಮಾಡ್ಬೇಡ್ರಿ, ಎಂಡ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಆ್ಯಂಡ್ ಸುಮಾರು ವ್ಯೂವರ್ಸ್ ಎಲ್ಲ ಕೇಳ್ತಿದ್ರಿ, ಈ ನಿಮ್ಮ ತವ್ರ ಮನೆ ಈ ಮನೆ ಹೋಮ್ ಟೂರ್ ಮಾಡ್ರಿ ಅಂತೇಳಿ. ಆಲ್ರೆಡಿ ನಮ್ಮ ತವ್ರ ಮನೆ ಗೃಹ ಪ್ರವೇಶ ಆದಾಗ ನಾನು ಹೋಮ್ ಟೂರ್ ಮಾಡಿ ಶೇರ್ ಮಾಡ್ಕೊಂಡಿನಿ 1.5 ವರ್ಷದ ಹಿಂದೆ. ಸೊ ಅದನ್ನು ಮತ್ತೆ ನಾನು ಕಮ್ಯುನಿಟಿ ಪೋಸ್ಟ್ನಾಗೂ ಹಾಕಿದ್ದೆ, ನೋಡಿಲ್ಲ ಅಂತಂದ್ರೆ ನೋಡ್ರಿ. ಯೂಟ್ಯೂಬ್ ಚಾನಲ್ದಾಗ ಐತಿ ವಿಡಿಯೋ, ಚೆಕ್ ಮಾಡಿ ನೋಡ್ಬೋದು. ಓ ಇಲ್ಲ ಇಲ್ಲ, ಹತ್ತಾಕಿನಿ ಈಗ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಚಿನ್ನಿದು 12ನೇ ತಿಂಗಳದು ಫೋಟೋ ಶೂಟ್ ಮಾಡಬೇಕು. ಹಂಗಾಗಿ ಎಲ್ಲ ರೆಡಿ ಮಾಡಕಂತೀವಿ. ಹೋಗ್ತೀನಿ, ನಿನ್ ಫೋಟೋ ಶೂಟ್ ಮಾಡ್ತಿಲ್ಲ ಈಗ? ಓ.
ನೀನ್ ಮ್ಯಾಗಿ ಮ್ಯಾಗಿ ಇಟ್ಟು ಬಂದಿ, ನೀನ್ ತಗೊಂಬ ಅಂತೇಳಿ.
ಏನು?
ಕಡೆಗೆ ಡಬ್ಬ.
ತೊಗೊಂಬಂದಿನಲ್ಲ, ಕಡೆಗೆ ಡಬ್ಬ ಏನು ಗೊತ್ತಿಲ್ಲ. ಇಳಿ, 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 ಇಳಿ.
ಇಲ್ಲ, ಮ್ಯಾಗಿ ಮ್ಯಾಗ ತಂದಿದ್ದೆ.
ಚಿನ್ನಿ ಹಿಂಗೆ. ಊ, ಊ. ಏ, ಹಿಂಗೆ ಹೆಂಗೆ ಹೆಂಗೆ?
ಚಿಕ್ಕ. ಸರಿ, ಗಂಡ ಸರಿ.
ನೀರ್ ಕುಡ್ದು ಹೋಗ್ ಗನ್ನ ಇಳಿಸ್ಬೇಕಣ, ಇಳಿಸ್ಬೇಕಣ. ಯವ್ವ ಹೂವ. ನೋಡ್ರಿ, ಸೀರಿಯಲ್ ಚಿಪ್ಪಡಿ ಮಾಡಿಲ್ಲ. ಕಡಿಗೆ ಹಚ್ಚಕ್ಕೆ ಫಸ್ಟ್ ಅದು ಹಚ್ಚಿಂದ ಒಂದಿಟ್ಟು ಆಡ್ತಾಳ. ಇರ್ರಿ, ಎಲ್ಲ ರೆಡಿ ಮಾಡ್ರಾಗ ಚಂದ ಫೋಟೋ ತೆಗಿಬೋದು. ಆಕಿನ ಡಬ್ಬಿ ಆಕಿನ ಕೈ ಕೊಡ್ಬೇಡ, ಎಲ್ಲ ಕೆಡಿಸ್ತಾಳ.
ಆಕೆ ಅವ್ನ್ ಹಿಡ್ಕೊಂಡ್ರನ ಗಪ್.
ಯವ್ವ, ಚೆಲ್ಲಿಲ್ಲಲ್ಲಿ ನಡಿ. ಅಟ್ಕೊಂಡ ಹಾಕ್ತಾರ ನಮ್ಮ ಆಕೆ ಚೆಲ್ತಾಳ ಅಂತ ಗೊತ್ತಿತ್ತಿಲ್ಲ.
ಬರೇ ಇದು ಪೌಡರ್ ಡಬ್ಬಿ ತೊಗೊಂಡು, ಇಲ್ಲಿ ಪೌಡರ್ ಡಬ್ಬಿ ಇಸ್ಕೊನ.
ಮುಚ್ಚಿ ಕೊಡ್ಬೇಕು.
ಮುಚ್ಚಿ ತೆಗಿ ತೆಗಿ ಅಂತ ಆತ ಮತ್ತ. ಹಾ, ಹೇಳು.
ಬೇರೆ ಯಾವ್ದಾರ ಕೊಡ್ಬೇಕು ಆ ಡಬ್ಬಿ ಬಿಟ್ಟು.
ಅದಕ್ಕ ಡಬ್ಬಿ ತಂದಿನಿ, ಅದ್ರ ಹೋಗದ ಅದನ್ನ ತಗೊಂಡಾಕಿ.
ನೋಡಕ್ಕಿನ್.
ಆಕೆ ಮಾಡ್ತಾ ಅಂತ ಬೇರೆ ಡಬ್ಬಿ ತಂದಿನಿ.
ಎಷ್ಟೊಂದ ಚೆಲ್ಲಿಲ್ಲ ನಾನು, ಎಲ್ಲ ಚೆಲ್ಲೇ ಬಿಟ್ಲ ನಡಿ.
ನೀ ಇಸ್ಕೊ ಮತ್ತೆ.
ಇಸ್ಕೊಂಡ್ ಬಿಡ್ತಾ ಅನ್ನಕ್ಕೆ ಕೊಡು ಅಂತ ಇಸ್ಕೊಂತೀನಿ ನೋಡೀಗ. ಹ್ಞೂ. ಮಮ್ಮಿಗಸ್ತೀನ? ಹಚ್ಚ. ಹ್ಞೂ, ಹಚ್ಚ, ಮಮ್ಮಿಗೆ ಹಚ್ಚ. ನನಗಸ್ತೀನ? ಹಾಂ, ನೋಡಿ ನಿನಗೆ ಹೆಂಗೆ ಹಚ್ತ. ಮಮ್ಮಿಗೆ ಹಚ್ಚ ಪೌಡ್ರ್. ಚಿನ್ನಿ, ಚಿನ್ನಿ, ಮಮ್ಮಿ ಪೌಡ್ರ್ ಹಚ್ಚ. ಹಚ್ಚ, ಮಮ್ಮಿಗೆ ಹಚ್ಚ.
ಹನಿಗೆ ಇದು ಉಬ್ಬಿಗೆ.
ಬೇಡ.
ಹಚ್ಚಿಸ್ಕೊಂಡೇ ಇಲ್ಲ ಆಕಿ.
ಹಚ್ಚಿಸ್ಕೊಂಡೈತೆ ಇನ್ನು ಮನ್ ತಗೊಂಡಿಯಲ್ಲ ನೀನು.
ಐತಿ.
ಐಬ್ರೋ ಪೆನ್ಸಿಲ್.
ಹಾ, ಹಚ್ಕೊಂಡೇ ಇಲ್ಲ ಆಕಿ.
ಕುಂದ್ರ ನಂಗೆ ಇಲ್ಲ, ಮಕ್ಕೊಂಡ ಹಚ್ಬೇಕು. ಇಟ್ಟಲ್ಲಿದು ಇಟ್ಟಲ್ಲಿದು ಬೆರಕಿದ್ದು ಕೊಂಡ.
ಏನ್ ಮಾಡೋದು? ಅದು ಇದು ಎಡಿ ಮ್ಯಾಗ ಮುಚ್ಚೋದು ತಂಬು.
ಯಾವ ಇಲ್ಲ, ನೀವು ಇದನ್ನ ರೆಡಿ ಮಾಡ್ತೀವಿ, ಈಕಿನ ಕರ್ಕೊಂಡು ಹೋಗ್ಬಾಯ್ತಿ. ನಾವ್ ಇಲ್ಲಿ ರೆಡಿನ ಮಾಡಕ್ ಬಿಡಲಿಕ್ಕಿ. ಇಲ್ಲಾಂದ್ರ ಕರ್ಕೊಂಡ್ ಹೋಗ್ಬಾಬೇ ಟೆರಸ್ ಮ್ಯಾಗ ಒಂದ್ ಇಟ್ಟ ಹಾಕಿನ.
ಇದು ಸಾನಾಗಲ್ಲ.
ಕುಂದ್ರಸುದ ಕುಂದ್ರಸ್ತೀವ. ಪಪ್ಪ ಏ ಏ ನೋಡಲ್ಲ ಹೆಂಗ್ ಮಾಡಕದ ಅಲ್ಲಿ ಹೋಗಿ.
ಅಕ್ಕ.
ಯಾವ ಮಾಡ್ಬೇ ಮಕ್ಕೊಳಕಂತಿ ನಾವು ಹೋಗಿಂದ.
12 ಮಾಡ್ಲೇ ನಾನು, 12.
ಬಪ್ಪ.
ಪಪ್ಪ.
ಓನ್ ಪಪ್ಪ.
ಪಪ್ಪ.
ಈಗ ರೆಡಿ ಮಾಡಕ್ ಬಿಡೋದಿಲ್ಲ ಇಲ್ಲೇ.
ಪಪ್ಪ ಬಾ.
ಯಾವ?
ಮ್ಯಾಲ್ ಬಾಯಿಲೆ ನೀನ ಬಂದು ಒತ್ಕೊಂಡ್ ಹೋಗ್ಬೇಕು, ಕೊಟ್ರ ತಳಕಿ.
ಓಯ್.
ಅಜ್ಜಿ ಕರಿತ ನೋಡಲ್ಲಿ.
ಬುಡ ಹೋಗ್ಕಂತ ನೋಡ ಅಜ್ಜಿ, ಹೋಗ್ ಹೋಗು.
ಹೋಗು.
ಏ ಬಿಡು.
ಎಡಿ ಮ್ಯಾಗ ಮುಚ್ಚಿಸ್ಕೊಂತ. ಹಾ.
ಬುಡ ಬಿಡ.
ಚಿನ್ನಿ, ಅಜ್ಜಿ ಅಜ್ಜಿ ಕರಕತ್ತ ಕರಿವೆ. ಆಕಿ ನಳಸ್ಬೇಡ ಹಂಗ ಗಿಡದ ಆ ಥರ ಆಕಿ. ಅಜ್ಜಿ ಕರಿತಾಳ ಹೋಗಮ್ಮ. ನೋಡ್ಕಿ ನನಗೆ ಕರ್ಕೊಂಡು ಹೋಗಿ ಹೊಂಟ್ರಿ ಇತ್ತ ಬರ್ತಾಳ. ಹೋಗು.
ಅಜ್ಜಿ ಒಕ್ಕ ನೋಡಲ್ಲೇ, ಅಜ್ಜಿ ಒಕ್ಕ ನೋಡು.
ಯೋ ಯೋ ಬಿದ ಮಾತ್ ಮುಂದಕ್ಕೆ. ಹ್ಞೂ ಹ್ಞೂ ಬರ್ಬಳ್ವೆ. ಇಲ್ಲೇನೋ ಮಾಡಕತ್ರ ಆಗತ್ತದನ, ಇಲ್ಲಿ ಬರಂಗಿಲ್ಲ. ಹೊತ್ಕೊಂಡ್ ಹೋಗ.
ನಿನ್ನ ನಿನ್ನ ನಿನ್ನ.
ಎಲ್ಲ ತಿನ್ಕೋತಾವ ನೀನು.
ಹ್ಞೂ. ಬುರ್ರ ಹೋಗ್ತೀನಿ, ಹೊರ ಹೋಗ್ತೀನಿ ಬಾ.
ಇವ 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 ಮಾಡ್ತೀನಿ ನೋಡ ನಿನಗ.
ಬುರ್ರ ಹೋಗ್ ಬಾ ನಾವು. ಅವ ನಾ ಬುರ್ರ ಹೋಗುನ್ ಬಾ, ಹ್ಞೂ ಬಾ.
ತಡಿ ತಡಿ ಬಿ, ಏನ ನೋಡಿ ಹೆಂಗೆ ಬರ್ತಾವ ನೋಡಿ. ಬುರ್ರ ಹೋಗೋಣ ನಾನು. ಹ್ಞೂ ಹ್ಞೂ ಟಾಟಾ. ಬುರ್ರ ಹೋಗಿ ಬರ್ರಿ, ಬುರ್ರ ಹೋಗಿ ಬರ್ರಿ. ಹೋಗ್ರಿ, ಹೋಗಿ ಅಜ್ಜಿ ಮೊಮ್ಮಗಳು ಹೋಗಿ ಬರ್ರಿ.
ಬುರ್ರ ಹೋಗೋಣ ಚಿನ್ನ. ನಾವು ಬುರ್ರ ಹೋಗ್ತೀವಿ ಎಲ್ಲ ಚಿನ್ನ.
ನೀವು ಹೋದ.
ನಾವು ಬುರ್ರ ಹೋಗ್ತೀವಿ.
ಸೊ ಎಸ್, ಈಗ ನೋಡ್ರಿ, ಕ್ರೀಮ್ ಕಲರ್ ಸ್ಯಾರಿ ತೊಗೊಂಡಿವಿ ಚಿನ್ನಿಗೆ ಈಗ ಫೋಟೋ ಶೂಟ್ ಮಾಡಕ್ಕೆ. ಮತ್ತು ದಾಸವಾಳ ಎಲೆ ತೊಗೊಂಬಂದೈತಿ. ದಾಸವಾಳ ಎಲಿಲೆ ಈಗ 12 ಅಂತೇಳಿ ಬರ್ಯಾಕಂದೈತಿ.
ಯಾರು ಮಾಡ್ತೀಯ?
ಹ್ಞೂ, ಸಾಕ. ಹ್ಞೂ.
ನೋಡಿ ಎತ್ತ ಮಾಡತ್ತ ನೋಡು.
ಅದು ಚಿಕ್ಕ ಮಾಡ್ತಾಳ ಗಪ್ಪ ಅರ್ವಿನ್.
ಹಾ, ಎಕ್ಕಡಿ ಮಾಡತ್ತ ನೋಡವ.
ನೋಡಿ, ಇತ್ತ ಮಾಡಕ್ತಾನ, ನನ್ನ ಕಡೆ ಮಾಡಕ್ತಾನ. ಅತ್ತ ಮಾಡ್ಬೇಕು ರವಿನ್. ಹಿಂಗೆ ನಿಂತು ತೆಗೆದ್ರು ಬರ್ತೈತಿ ಫೋಟೋ ಶಾಂತವ.
ಅಷ್ಟ.
ಚಿನ್ನಿಗೆ ನೋಡ್ರಿ, ಈಗ ಒಂದು ವರ್ಷ ಆಗಿ
ಹಿಂಗ್ಲ.
ಒಂದು ವಾರಕ್ಕೆ ಫೋಟೋ ಶೂಟ್ ಮಾಡಕ್ಕಂತೀವಿ 12ನೇ ತಿಂಗಳದು. ಒಟ್ಟು ಯಾವಾಗ ಅನುಕೂಲ ಆಗತ್ತೆ ಅವಾಗ ಮಾಡೋದು. ಒಬ್ರು ವ್ಯೂವರ್ಸ್ ಕಮೆಂಟ್ ಹಾಕ್ಯಾರ ಶಾಂತವ, ಅವ್ರು ಯಾವ ದಿನ ಹುಟ್ಟಿರ್ತಾರಲ್ಲ ಡೇಟ್, ಅದೇ ಡೇಟಿಗೆ ಮಾಡ್ತಾರಂತ.
ಏನು?
ಫೋಟೋ ಶೂಟು. ನಮ್ಗೆ ಹಂಗತ ನನಗೆ ಆಗೋದನ ಇಲ್ಲ. ಯಾರಂದ್ರೆ ಚಿನ್ನಿಗೆ ಮತ್ತು ಅವರಿಗೆ ಒಂದು ವಾರನ ಎಷ್ಟು ದಿನ ಫರಕ್ ಐತಿ. ಅವರ ಕಮೆಂಟ್ ಹಾಕಿದ್ರು.
ಆಯ್ತಾ?
ಬಾಗಲಕೋಟೆಯವ್ರು, ಅವರು ಬೆಳಗಾದಾಗಿರ್ತಾರೆ.
ಆತಾ?
ಹ್ಞೂ, ಓಕೆ, ಕರೆಕ್ಟ್ ಆಗೈತಿ. ಅಲ್ಲಿ 12 ಸ್ವಲ್ಪ ಅಲ್ಲಿ ಗ್ಯಾಪ್ ಕೊಡು ಸ್ವಲ್ಪ. ಹ್ಞೂ, ಅದು ಸಣ್ಣದು ಇಡ ಎಲಿ, ಇಲ್ಲಾಂದ್ರೆ. ಹ್ಞೂ, ಎಲಿ ಸಣ್ಣದು ಇಟ್ಬಿಡು, ದೊಡ್ಡದಾಗೈತದು. ಹ್ಞೂ, ಓಕೆ. ಹ್ಞೂ, ಎಡಿಮೆ ಮುಚ್ಚೋದು. ಗಪ್ಪಣ ಕುಂದಿರ್ತಾಳ ಆಕಿ, ಕುಂತಲ್ಲೇ ಹರ ಹೇಳ್ತಾಳ. ಹಾಂ, ಹೆಂಗೆ ಮಾಡೋದು? ಇದಿಷ್ಟ ಮಾಡೋಣ ಏನು ಕುಂದ್ರಿಸಿ?
ಹ್ಮ್.
ಇಲ್ಲ, ಆಕಿನ ಕುಂದ್ರಸ್ಬೇಕಂದ್ರೆ ಇದು ಎಡಿಮೆ ಮುಚ್ಚೋದು ಆಕಿನ ಅಂಗಿನ ಮುಚ್ಕೊಬಿಡತಿ, ಇದು ಕಾಣಂಗಿಲ್ಲ. ಹೆಂಗ್ ಮಾಡೋದು ಬಡಕ್ ನಾ ಹೇಳ. ಇದ್ರ ಮ್ಯಾಗ ಏನ್ ಆಕಿನ ಕುಂದ್ರಸ್ತೀವಲ್ಲ.
ಹಂಗ್ ಮಾಡ್ಬೇಡ, ಹಿಂಗ ರೌಂಡ್ ಹಾಕಿಬಿಡು. ಹಂಗತೆ ಜಾಗ ಸಾಲಲ್ಲ.
ಯಾವ್ದು ದೊಡ್ಡದೈತಿ ನೋಡು, ಅದನ್ನ ಹಾಕೋಬೇಕು ಅಂದ್ರೆ ಎಲ್ಲ ಅಷ್ಟೇ ಇರ್ತಾವ. ಕರ್ಕೊಂಬ ಅಂತಂದು ಹೇಳಿ ಅವಾಗ ಎಲ್ಲ ರೆಡಿ ಮಾಡಿ ಕರ್ಕೊಂಬರ್ಬೇಕು ತಳಗ. ಇರೋ ಕಪ್ಪಳ ಕುಂದ್ರಬೇಕಿ, ಕುಂದ್ರಕ್ಕೆ ಹಾಕಿ.
ಅವ್ನ ಹಿಡ್ಕೋತ ಅವ್ನ ಎತ್ತ ಅವನ್ನ.
ಏನೋ ಇಲ್ಲಿ ಹಣ್ಣು ತಗೊಂಡ್ ಕೊಡ್ಬೇಕು. ಎಸ್.
ಮಾಡು ಮಾಡು, ಗೊತ್ತಾಗೈತಿ. ಈಗ ಕುಂದಿರ್ತಾಳ, ಎದ್ ನಿಂದಿರ್ತಾಳ, ಏನ್ ಮಾಡ್ತಾಳ, ನನಗ್ ಬೈತಿಲ್ಲ ಮಾಡಿ ಬಂದ.
ಮತ್ ಹುಡುಗರು ಮಾಡ್ದಾರ, ನನಗೂ ತಿಳಿತೈತಿ.
ಮತ್ತೆ
ಗುದ್ದಾಡಿ ಹೆಂಗಾರ ಒಟ್ಟು ಚಂದ ಮಾಡ್ಬೇಕು. ಎಸ್, ಈಗ ನೋಡ್ರಿ, ಫೋಟೋ ಶೂಟ್ ಮಾಡಕ ಈಗ ಸೆಟಪ್ ರೆಡಿ ಆಯ್ತು. ಸೊ ನೋಡ್ತಾ ಇರ್ಬೋದು, ನಡಕ ಇಲ್ಲೇ ಎಡಿಮೆ ಮುಚ್ಚೋದು ಹಾಕಿವಿ ಆ್ಯಂಡ್ ಎಲಿ ದಾಸವಾಳ ಹೂವು ಇಟ್ಟೇವಿ. ಸೊ ಈ ರೀತಿಯಾಗಿ ಸೆಟಪ್ ಈಗ ರೆಡಿ ಮಾಡೀವಿ. ನೋಡ್ರಿ, ಅಳಕಂತ ಆಲ್ರೆಡಿ. ಈಗ ಆಕಿಗೀಗ ಅಂಗಿ ಹಾಕಿ ರೆಡಿ ಮಾಡ್ಕೊಂಡು ಕರ್ಕೊಂಬಂದು ಇಲ್ಲಿ ಪೀಠದ ಮ್ಯಾಗ ಕುಂದ್ರಸಿ ಫೋಟೋ ಶೂಟ್ ಮಾಡ್ಬೇಕು. ಆಕೇನು ಗಪ್ಪನ ಕುಂದ್ರಂಗಿಲ್ಲ, ಒಟ್ಟು ಹೆಂಗಾರ ಮಾಡಿ ಗುದ್ದಾಡ ತೆಗಿಬೇಕು ಈಗ.
ಆಕಿ ಹೊಸ ಅಂಗಿ ಹಾಕುದಂದ್ರ ಬರ್ತೈತಿ ಆಕಿಗೆ.
ಅಂಗಿ ವಾಲ್ಯನ ಹೊಸ ಅಂಗಿ ಹಿಂಗ ಫ್ರೀ ಆಗಿಬಿಡ್ಬೇಕ ನೀನ? ಅದ ಹಂಗೆ ಕಾಣಂಗಿಲ್ಲ ಮೊದ್ಲೇಗಿಂದು. ನೀಟಾಗ ಬರ್ರಿ. ಸೊ ನೋಡ್ರಿ, ಚಿನ್ನಿ ಫೋಟೋ ಶೂಟ್ ಮಾಡ್ಬೇಕನ್ನತ್ಲೆ ಮಲ್ಕೊಂಡ್ಲು. ಸೊ ಈಗ ಮಲ್ಕೊಂಡು ಎದ್ದಿಂದ ಫೋಟೋ ಶೂಟ್ ಮಾಡ್ಬೇಕು ನೋಡ್ರಿ. ಎಲ್ಲ ರೆಡಿ ಆಗೈತಿ. ಈಗ ಮಲ್ಕೊಂಡಾಗ ತಂಗಿ ಕಾಡ್ಗೆ ಹಚ್ಚಕತ್ತಾಳ ನೋಡ್ರಿ.
ಆದ್ರ ಬಿಟ್ರೆ ನೋಡ್ಬೇಕಲ್ಲ ಹೆಂಗ್ ಕುಂದಿರ್ತಾಳ.
ನಾವಲ್ಲ.
ಬಾ ಬಾ ಹೋಗ್ ಬಾ.
ಬುರ್ರಲೆ.
ಬಾ ಓಕೆ ಚಿನ್ನಿ, ಟೈಮ್ ಆಗೈತೆ ನಮ್ ನೋಡಲ್ಗ.
ರೆಡಿ ಆಗಿಲ್ಲ.
ಅದು ಪೌಡ್ರ್ ಇದು ಮಾಡು, ಆಕ್ಟಿವ್ ಆಗ್ಬೇಕಾಕೆ ಇನ್ನೂ. ನೋಡಿ, ಮಾರ್ ಸಪ್ಪೈತಿ ನಿದ್ದಿಗಣಿದು. ಏನು ಕೈಯಾಗ ಆಟ ಸಾಮಾನು ಕೊಡು ಅಂದ್ರ ಡಿಫ್ರೆಂಟ್ ಆಗಿರೋದು ಅಂದ್ರೆ ಇದು ಖುಷಿ ಆಕ್ಕಳಕಿ. ಅದು ಬಿಟ್ಟು ಬೇರೆ ಏನಾರು ಕೊಡು ಆಕಿಗೆ.
ಫೋಟೋ ತೆಗಿತೀರಾ?
ನೋಡ್ರಿ, ಈಕಿನ ಆ್ಯಕ್ಟಿವ್ ಮಾಡಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡ್ಬೇಕು.
ಹಣ್ಣನ್ನ.
ಹನ್ನವೋ ಹನ್ನನವ.
ಹಣ್ಣನ್ನ.
ಹನ್ನವೋ ಹನ್ನ.
ಅಣ್ಣವೇ ಅಣ್ಣ.
ಹನ್ನವೋ ಹನ್ನ. ಅವ.
ಅವನೇ.
ಹನ್ನವ ಹನ್ನ, ಹುಚ್ಚು ಒಯ್ದಿಲ್ಲಕ್ಕಿನ್ನ. ಹನ್ನವ ಹನ್ನ.
ಹಣ್ಣು.
ಅರ್ಗ ಕುಂದ್ರಸನ ಹುಚ್ಚು ಹೋದ್ಲಂದ್ರೆ ಏನು ಮಾಡೋದು?
ತಕೊಂಡ್ರಿ ತಕೊಂಡ್ರಿ. ಏನ್ ಕಾಣತ್ತೆ ಚಡ್ಡಿ? ತಕೊಂಡ್ರಿ ತಕೊಂಡ್ರಿ.
ಓ.
ಅಣ್ಣವೇ ಅಣ್ಣ.
ಹನ್ನವ ಅನ್ನ. ಅಲ್ಲ, ಅಲ್ಲಿಗೆ ಹೋಗಿ ಈ ಕುಂದರ್ಸು ಕುಂದರ್ಸು. ಹಣ್ಣು ಹಣ್ಣು ಅಲ್ಲ, ಹಣ್ಣು ಐತಲ್ಲ, ಅದನ್ನ ಹಣ್ಣು ಕೊಡು.
ಅಣ್ಣವೇ ಅಣ್ಣ.
ಹ್ಞೂ. ಕುಂದರ್ಸು ದಡಗ್ನ. ಆಕೆ ಹಂಗೆ ಆಗಲ್ ಮಾಡ, ಹಿಂಗೆ ಆಗಲ್ ಮಾಡ ಹಿಂದ. ಹ್ಞೂ.
ಅಣ್ಣ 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 ಅಣ್ಣ.
ಹನ್ನವೋ ಅನ್ನ ಅನ್ನ ಅನ್ನ. ಮ್ಯಾಲ ನಿಂದಿರ್ತೀನಿ. ಆಕಿನ್ ಗೋನ್ ಮ್ಯಾಕ್ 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 ಎತ್ತಸ. ಹಾಂ, ಗೋನ್ ಮ್ಯಾಕ್ ಮಾಡ್ಸಕಿನ್ನ.
ಚೂ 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 ಚೂ.
ಚೂ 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 ಚೂ. ನಮ್ಮ ಗುಂಡಿ ನೋಡ್ರಿ ಇಲ್ಲೇ. ಕೊಡಕಿನ್ ಕೈ ಕೊಡೋದು. ಹ್ಞೂ, ಕೊಡು. ಹಾಂ, ತೋರವ.
ತರ್ವಿ.
ಹಾಂ. ಇನ್ನೂ ಆಕ್ಟಿವ್ ಆಗ್ಬೇಕಿ. ಹೋಲಮ್ಮ. ಓ, ಏನ್ ಮಾಡ್ರಿದ ಗುಂಡಿ? ಶೊಡು ಬಂದೈತಿ ಇದಕ್ಕ, ಶೊಡು. ಗುಡಕಿನ್ ಕೈಯಾಗ.
ತಮ್ಮ.
ಹೇಳು ಬ್ಯಾಡಕ್ಕೆ, ಅಲ್ಲೇ ಕುಂತಲ್ಲೇ ಇರ್ಬೇಕು ನಮಗ. ಅದು ಹಳೆ ಐಟಮ್ ಆಗೈತಿ, ಹೊಸದು ಕೊಡು. ಹ್ಞೂ, ತಗೋ, ಬ್ಯಾಗ್ ತಗೋ, ಬ್ಯಾಗ್. ಹ್ಞೂ. ಹ್ಞೂ. ಬಿಚ್ಚವ.
ಬಿಚ್ಚಮ್ಮ.
ಬಿಚ್ಚ.
ಬಿಚ್ರಿ ಬಿಚ್ರಿ.
ಏ.
ಹಲೋ.
ಹಲೋ.
ಎಲ್ಲೈತದ?
ಹಲೋ ಅಣ್ಣ ಚಿನ್ನಿ, ಹಲೋ. ಆ ಬ್ಯಾಗ್ ತಗೋದನ್ನ, ಡ್ರೆಸ್ ಬ್ಯಾಗ್ ತಕೋ ಶಾಂತ.
ಹಲೋ.
ಏ.
ಚಿನ್ನಿ, ನಗಸ್ಲೆ ನಗಸ್. ಚಿನ್ನಿ, ಔಕ್.
ಅಕ್ಕರೆ.
ಔಕ್ ಔಕ್. ಎಲ್ಲೋತು ಮುಚ್ಚ? ಎಲ್ಲೋ ಚಿನ್ನಿ ಮುಚ್ಚ. ಅವನು ಹನ್ ಹನ್ ಕೊಡಲೇಕಿನ ಕೈಯಾಗ, ಅವ್ನು ಕೊಟ್ಟೇ ಇಲ್ಲ.
ಅವ್ನ್ ಕೊಟ್ಟೆ ಇಟ್ಕೊಂಡಿರ್ತಿ.
ತಕ್ಕೋ ಹಂಗಾರ ಅವನು. ಹನ್ ತಕೋ ಅವನು. ಹನ್ ಕೊಡಕಿನ ಕೈಯಾಗ.
ತಗೋ ನೀನ್ ಬಾ. ನೀನ್ ಬಾರ.
ಹನ್ ತೋರ ಹನ್ ತೋ. ಹ್ಞೂ, ನೀ ಹನ್ ತಗೋರೇವ, ಹನ್ ತಗೋರೇವ. ಓ, ನಮ್ ಚಿನ್ನಿ ನೋಡ್ರಿ, ಶಡು ಬಂದ್ಬಿಟ್ಟೈತಿ.
ಚಿನ್ನ, ಅಲ್ಲಿ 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 ಅಲ್ಲಿ
ಅಲ್ಲಿ ನೋಡು.
ಚಿಕ್ಕಮ್ಮ ನೋಡು. ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಬಾಯ್.
ಆಯ್ತು.
ಎದ್ ನಿಂದ್ರಸ.
ತೆಗಿ.
ಎದ್ ನಿಂದ್ರಸ ನೀನು. ತೆಗ್ದಿನ ಕುಂತಿದ್ದು ಸಾಕು. ಯವ್ವ ಯವ್ವ, ಹಂಗ್ರ ಅಲ್ಲಿ ಸೈಡ್ ನಿಂತು ಮಾಡು. ಒಟ್ಟ ನೋಡವ ನೋಡಿ ಈಗ.
ಏ, 12 ಬರ್ಬೇಕಲ್ಲ.
12 ಬಂದೈತ.
ಎರಡು ಐತಲ್ಲ ಇಲ್ಲಿ.
ಅದ್ರಾಗೂ ನಿಂದ್ರ ಚಿ.
ಬಾ,
ಹಾಂ ಹಾಂ ಹಾಂ.
ಅನ್ನ ಚೂಟ್ ಬಾಳ.
12 ಚೂಟು.
ಎಸ್ ನೋಡ್ರಿ, ಫೈನಲಿ ಚಿನ್ನಿದು 12ನೇ ತಿಂಗಳದ ಫೋಟೋ ಶೂಟ್ ಮಾಡಿದ್ವಿ. 1 ಇಯರ್ ಕಂಪ್ಲೀಟ್ ಆಯ್ತು. ಸೊ ಬರ್ತಡೇಗಿಂತ ಮೊದಲ ಮಾಡ್ಬೇಕಂತ ಅನ್ಕೊಂಡ್ವಿ, ಬಟ್ ಮಾಡಕ್ಕೆ ಟೈಮ್ ಸಿಕ್ಕಿಲ್ಲ. ಸೊ ಬರ್ತಡೇ ಇವತ್ತು 1 ಇಯರ್ ಆಗಿ ಒಂದು ವಾರ ಆದ ನಂತರ ಫೋಟೋ ಶೂಟ್ ಮಾಡಿ ನೋಡ್ರಿ. ಹೆಂಗಾಗೈತಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.
ಬಾಯಿ ಉರ್ತೈತಿ.
ಫೋಟೋಸ್ ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ಬಂದವು. ಸೊ ಎಸ್, ಈಗ ನೋಡ್ರಿ, ಫೋಟೋಸ್ ಎಲ್ಲ ಶೇರ್ ಮಾಡ್ಕೊಳಕಂತೀನಿ, ಹೆಂಗೆ ಬಂದವು ಅಂತಂದು ಹೇಳ್ರಿ. ಪರವಾಗಿಲ್ಲ, ಒಂದು ಮಟ್ಟಿಗೆ ಬಂದವು. ಚಿನ್ನಿ ಒಂದು ಸ್ವಲ್ಪ ಕೋಪ್ರೇಟ್ ಮಾಡಿದರೆ ಇನ್ನೂ ಚೆನ್ನಾಗಿ ತೆಗಿಬೋದಾಗಿತ್ತು.
ಫೋಟೋಸು. ಸೊ ಆಕಿ ಇನ್ನೂ ನಿದ್ದಿಗನ್ನಾಗಿರೋದ್ರಿಂದ ಸೊ ಹೆಂಗೋ ಒಟ್ಟ ಗುದ್ದಾಡ್ಕೊಂತ ತೆಗ್ದೀವಿ. ಸೊ ನೀವು ನೋಡಿದ್ರಲ್ಲ, ಮಕ್ಕಳು ಫೋಟೋಶೂಟ್ ತೆಗಿಬೇಕಾದ್ರೆ ಇಡೀ ಮನ್ಯಾಸ್ ಮಂದಿನೂ ಸಾಲಂಗಿಲ್ಲ ಅಂತಲೇ ಹೇಳ್ಬೋದು. ಅವ್ರನ್ನ ಫುಲ್ ಆ್ಯಕ್ಟಿವ್ ಆಗಿ ಫೋಟೋಸ್ ಚೆನ್ನಾಗಿ ಬರೋದಕ್ಕೆ ಎಷ್ಟು ಗುದ್ದಾಡ್ಬೇಕಾಗತ್ತ ಅಂಥೇಳಿ. ಸೊ ಒಬ್ಬರು ತಾಯಿ ಆದವ್ರಿಗೆ ಗೊತ್ತಿರ್ತೈತಿ ಇದ್ರದ್ದು ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತ ಅಂತೇಳಿ. ಒಂದು ಮಕ್ಕಳದ್ದು ಪರ್ಫೆಕ್ಟ್ ಫೋಟೋ ಶೂಟ್ಸ್ ಚೆನ್ನಾಗಿ ಬರಬೇಕು ಅಂತಂದ್ರೆ ಸೊ ಅದರ ಹಿಂದೆ ಎಫರ್ಟ್ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ ಅಂತಂದು ಹೇಳ್ಬೋದು. ಆ್ಯಂಡ್ ನೀವು ವ್ಯೂವರ್ಸ್ನು ಕಮೆಂಟ್ ಹಾಕ್ತಿದ್ರಿ, ಚಿನ್ನಿಗೆ ಜುಟ್ಟು ಹಾಕ್ಬಿಟ್ಟು ಫೋಟೋಶೂಟ್ ಮಾಡಿರಿ ಸಿಸ್ಟರ್, ಫ್ರಾಕ್ ಎಲ್ಲ ಹಾಕ್ಬಿಟ್ಟು ಅಂತೇಳಿ. ಸೊ ಫೈನಲಿ ನೋಡ್ರಿ, ಜುಟ್ಟು ಒಂದು ಹಾಕಿಲ್ಲ, ಬಟ್ ಫ್ರಾಕ್ ಎಲ್ಲ ಹಾಕಿ ಫೋಟೋಶೂಟ್ ಮಾಡೀವಿ. ಈ ಫ್ರಾಕ್ ಬಂದು ಚಿನ್ನಿ ಬರ್ತಡೇಗೆ ತೊಗೊಂಬಂದಿರೋಂಥ ಫ್ರಾಕ್ ನೋಡ್ರಿ, ನಮ್ಮ ತಂಗಿನ ತೊಗೊಂಬಂದಿರೋದು. ಬಟ್ ಅವತ್ತೂ ಫೋಟೋ ತೆಗಿಯೋಕ್ಕಾಗಲೇ ಇಲ್ಲ ಈ ಫ್ರಾಕ್ ಹಾಕ್ಬಿಟ್ಟು ಚೆನ್ನಾಗಿ. ಸೊ ಫೈನಲಿ ಇವತ್ತು ಈ ಫ್ರಾಕ್ ಹಾಕಿ ಒಂದು ಒಳ್ಳೆ ಫೋಟೋಶೂಟ್ ಆಯಿತು ಅಂತಂದು ಹೇಳ್ಬೋದು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.